ಓಂ ಶಾಂತಿ. ಸನಾತನ ಸಂಸ್ಕೃತಿಯಲ್ಲಿ ಈ ಓಂ ಶಾಂತಿ ಎನ್ನುವ ಮಂತ್ರ ಅನೇಕ ಸಲ ಉಚ್ಚರಿಸಲ್ಪಡ್ತದೆ. ಓಂ ಪೂರ್ಣಮದ ಪೂರ್ಣಮಿದ ಅದನ್ನು ಹೇಳ್ತಾನು ಓಂ ಶಾಂತಿ ಹೇಳ್ತೀವಿ. ಓಂ ಅಸತೋಮ ಅಂತ ಹೇಳ್ತಾನು ಶಾಂತಿ ಹೇಳ್ತೇವೆ. ಮೂರು ಮೂರು ಸಲ ಶಾಂತಿಯ ಉಚ್ಚಾರವನ್ನು ಮಾಡ್ತೇವೆ, ಓಂ ಶಾಂತಿ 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 ಅಂತ. ಆಕಾಶ ಶಾಂತಿಯಾಗಲಿ, ಭೂಮಿ ಶಾಂತಿಯಾಗಲಿ, ಪ್ರಕೃತಿ ಶಾಂತಿಯಾಗಲಿ ಅಂತ ಶಾಂತಿಗಾಗಿ ಪ್ರಾರ್ಥನೆಯನ್ನು ಮಾಡ್ತೇವೆ. ಶಾಂತಿ ಅಂದರೆ ಏನು ಅಂತ ಒಂದು ಕ್ಷಣ ವಿಚಾರ ಮಾಡಿದಾಗ ತುಂಬ ಸಲ ನಾವಿವತ್ತು ಯಾವ ರೀತಿಯಾಗ ಅದನ್ನು ಅರ್ಥೈಸ್ಕೊಳ್ತೇವೆ. ಅಶಾಂತಿ ಇಲ್ಲದೇ ಇದ್ದರೆ ಅದು ಶಾಂತಿ. ಆದರೆ ನಾವು ನೆನ್ಪಿಟ್ಕೊಳ್ಬೇಕಾದದ್ದೇನು ಅಂದರೆ ಶಾಂತಿ ಮೂಲ ಶಬ್ದ. ಶಾಂತಿ ಇಲ್ಲದಿರುವಿಕೆಯನ್ನು ಅಶಾಂತಿ ಅಂತ ಹೇಳುವುದು ಸರಿ. ಅಶಾಂತಿ ಇಲ್ಲದೆ ಹೋದರೂ ಅಲ್ಲಿ ಶಾಂತಿ ಇದೆ ಅನ್ನುವುದು ಯಾವ ಗ್ಯಾರಂಟಿ? ನಾವು ವಿಚಾರ ಮಾಡಿದಾಗ ಶಾಂತಿಯ ಮೂಲವನ್ನು ಕೆದಕುವುದಕ್ಕೆ ನಾವು ಪ್ರಾರಂಭ ಮಾಡಿದ್ರೆ ಎಲ್ಲೋ ಒಂದು ಕಡೆ ಇದು ಶಾಂತಿ, ಇನ್ನೊಂದು ಕಡೆ ಮೌನ, ಎರಡು ಶಬ್ದ ಇದೆ ಅಲ್ವಾ, ಪೀಸ್ ಮತ್ತು ಸೈಲೆನ್ಸ್. ಈ ಶಾಂತಿ ಆತ್ಮನ ಮೂಲ ಗುಣ, ಪರಮಾತ್ಮನ ಒರಿಜಿನಲ್ ನೇಚರ್ ಅದು ಪರಮಶಾಂತಿ. ಇವತ್ತು ಶಾಂತಿಯ ಆಧಾರದಿಂದ ಎಷ್ಟೆಲ್ಲ ಸಿಗಬಹುದು, ಶಾಂತಿ ಇಲ್ಲವಾದರೆ ಎಷ್ಟೆಲ್ಲ ಕಳೆದುಕೊಂಡು ಬಿಡ್ತೇವೆ. ಅದಕ್ಕಾಗಿಯೇ ಪದೇ ಪದೇ ಶಾಂತಿಯ ಬಗ್ಗೆ ಮಾತುಗಳು, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಶಾಂತಿಯ ಬಹುದೊಡ್ಡ ದೊಡ್ಡ ಪಾರಿತೋಷಕಗಳನ್ನು ಕೊಡಲಾಗ್ತದೆ. ಪೀಸ್ ಮ್ಯಾಸೆಂಜರ್ ಅವಾರ್ಡ್ಗಳು, ನೋಬೆಲ್ ಪೀಸ್ ಪ್ರೈಸ್ಗಳು, ಇವುಗಳನ್ನೆಲ್ಲ ಕೊಡಲಾಗ್ತಾ ಇದೆ. ಇದನ್ನು ಗಮನಿಸಿದಾಗ ಶಾಂತಿ ಎಷ್ಟು ಅವಶ್ಯಕ ಅನ್ನೋದು ನಮಗೆ ಅರಿವಾಗ್ತದೆ. ಆದ್ದರಿಂದಲೇ ಪದೇ ಪದೇ ಶಾಂತಿ ಶಾಂತಿ ಶಾಂತಿಗಾಗಿ ಪ್ರಯತ್ನ, ಶಾಂತಿಗಾಗಿ ಶಾಂತಿ ಮಂತ್ರಗಳು, ಓಂ ಸಹನಾವತು ಸಹನೋ ಭುನಕ್ತು ಶಾಂತಿ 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 ಹೇಳುವುದನ್ನು ನಾವು ಗಮನಿಸ್ತೇವೆ. ಅಂದರೆ ಶಾಂತಿಗೆ ಪೂರಕವಾಗಿ ಎಷ್ಟೆಲ್ಲ ಮಂತ್ರಗಳನ್ನು ನಿರ್ಮಾಣ ಮಾಡಲಾಗಿದೆ.
ಈಗ ನಾವು ಈ ಶಾಂತಿಯ ವಿಸ್ತಾರವನ್ನು ಗಮನಿಸಿದಾಗ ತುಂಬ ಎಲ್ಲರಿಗೂ ಇಷ್ಟವಾಗುವುದು ಶಾಂತಿ. ಶಾಂತಿಯಲ್ಲಿ ಅನೇಕ ವಿಧವಿದೆ. ಸ್ಮಶಾನದಲ್ಲೊಂದು ಶಾಂತಿ ಇರ್ತದೆ, ನಿದ್ದೆ ಮಾಡಿದಾಗ ಒಂದು ಶಾಂತಿ ಸಿಗ್ತದೆ, ಮನೆಯ ಜನರೆಲ್ಲ ಹೊರಟು ಹೋದಾಗ ಒಂಟಿತನದಲ್ಲೊಂದು ಶಾಂತಿ ಇರ್ತದೆ, ದೇವರ ಮುಂದೆ ಕೈ ಜೋಡಿಸಿ ನಿಂತಾಗ ಮನಸ್ಸಿನ ಆಳದಿಂದ ಒಂದು ಸ್ವೀಟ್ ಸೈಲೆನ್ಸ್ ಅನುಭವವಾಗ್ತದೆ, ಮಧುರವಾದ ಶಾಂತಿ ಅನುಭವವಾಗ್ತದೆ. ಎಷ್ಟೆಲ್ಲ ವಿಧಗಳಿದೆ ಶಾಂತಿಯಲ್ಲಿ. ಈ ಚಿಂತನೆಗಳನ್ನು ಮಾಡ್ತಾ ಹೋದಾಗ ನಾವು ಆತ್ಮನ ಮೂಲ ಗುಣವಾದ, ಪ್ರತಿಯೊಬ್ಬ ಜೀವಿಯ ಮೂಲ ಗುಣವಾದದ್ದು ಶಾಂತಿ. ಎಂತಹ ದೊಡ್ಡ ಮಾರುಕಟ್ಟೆಯಲ್ಲಿ ತನ್ನ ವ್ಯವಹಾರವನ್ನು ಹೊಂದಿರುವ ಮನುಷ್ಯನು ಮನೆ ಮಾತ್ರ ಶಾಂತವಾದ ಪ್ರದೇಶದಲ್ಲಿರಬೇಕು ಅಂತ ಇಷ್ಟಪಡ್ತಾನೆ. ಯಾಕೆಂದರೆ ಮನುಷ್ಯನಿಗೆ ಶಾಂತಿ ಬೇಕು. ಇವತ್ತು ಮನುಷ್ಯ ತನ್ನೊಳಗಿನ ಶಾಂತಿಯನ್ನು ಕಳೆದುಕೊಂಡಿರುವುದರಿಂದ ಹೊರಗೆಲ್ಲ ಶಾಂತಿಯನ್ನು ಹುಡುಕ್ತಾ ಇದ್ದಾನೆ. ಕಾಡು ಮೇಡುಗಳಲ್ಲಿ, ಪರ್ವತಗಳಲ್ಲಿ, ಕಂದರಗಳಲ್ಲಿ, ಗುಹೆಗಳಲ್ಲಿ, ಆಶ್ರಮಗಳಲ್ಲಿ, ಮಠಮಾನ್ಯಗಳಲ್ಲಿ, ಮಂದಿರಗಳಲ್ಲಿ. ಆದರೆ ಕಳೆದಿರೋದೆಲ್ಲಿ ಶಾಂತಿ? ಅಲ್ಲೇ ಹುಡುಕ್ಬೇಕಲ್ವಾ ಶಾಂತಿಯನ್ನು. ನಮಗೆಲ್ಲ ಗೊತ್ತಿರುವಂತಹ ಅಜ್ಜಿ ಕಳೆದುಕೊಂಡ ಸೂಜಿಯ ಕತೆ ಎಲ್ಲರಿಗೂ ಗೊತ್ತಿದೆ. ಕೌದಿ ಹೊಲಿಯುವ ಅಜ್ಜಿ ಮನೆಯೊಳಗೆ ಗುಡಿಸಲಿನ ಒಳಗೆ ಸೂಜಿ ಕಳೆದುಕೊಂಡಿರ್ತಾಳೆ. ಅಜ್ಜಿಯ ಗುಡಿಸಲಿನಲ್ಲಿ ಬೆಳಕಿರುವುದಿಲ್ಲ, ಆಕೆ ಬೀದಿ ದೀಪದ ಕೆಳಗೆ ಸೂಜಿ ಹುಡುಕ್ತಾ ಇರ್ತಾಳೆ. ಎಲ್ಲರೂ ಹುಡುಕುವುದಕ್ಕೆ ಸಹಾಯ ಮಾಡ್ತಾರೆ, ಸಿಗುವುದಿಲ್ಲ ಸೂಜಿ. ತುಂಬ ಹೊತ್ತು ಹುಡುಕಿಯಾದರೂ ಸೂಜಿ ಸಿಗದಿದ್ದಾಗ ಆಗ ಒಬ್ಬ ಕೇಳ್ತಾನೆ, ಅಜ್ಜಿ ಸೂಜಿ ಬಿದ್ದಿದ್ದೆಲ್ಲಿ? ಆಗ ಅಜ್ಜಿ ಹೇಳ್ತಾಳೆ, ಬಿದ್ದಿದ್ದೆಲ್ಲಿ? ಗುಡಿಸಲಿನ ಒಳಗಡೆ. ಗುಡಿಸಲಿನ ಒಳಗೆ ಸೂಜಿ ಬಿದ್ದಿದ್ದನ್ನು ಹೊರಗೆ ಹುಡುಕಿದ್ರೆ ಹೆಂಗಪ್ಪ ಸಿಗುತ್ತೆ ಅಂತ. ಅಜ್ಜಿಯ ಉತ್ತರ ಏನು ಅಂದರೆ, ಗುಡಿಸಲಿನ ಒಳಗಡೆ ಬೆಳಕಿಲ್ಲ ಅಲ್ವಾ ತಮ್ಮ, ಅದಕ್ಕೆ ಹೊರಗೆ ಹುಡುಕ್ತಾ ಇದ್ದೀನಿ ಬೆಳಕಿನಲ್ಲಿ ಅಂತ. ಆತ್ಮೀಯರೇ, ಇವತ್ತು ಜಗತ್ತಿನಲ್ಲಿ ಶಾಂತಿ ಇಲ್ಲದಾಗಿರುವುದಕ್ಕೆ ಮೂಲ ಕಾರಣ ಪ್ರತಿಯೊಬ್ಬರ ಮೂಲ ಸ್ವಧರ್ಮದ ಅನುಭವ ಎಲ್ಲರಿಗೂ ಇಲ್ಲವಾಗಿದೆ. ಆತ್ಮಶಾಂತಿಯನ್ನು, ಮನಃಶಾಂತಿಯನ್ನು ನಾವು ಕಳೆದುಕೊಂಡ್ಬಿಟ್ಟಿದ್ದೇವೆ.
ಶಾಂತಿಯ ಮೇಲೆ ಕ್ರೋಧದ, ಅಶಾಂತಿಯ ಅಥವಾ ಕ್ಷೋಭೆಯ ಪದರಗಳು ತುಂಬಿಕೊಂಡ್ಬಿಟ್ಟಿದೆ. ಅವುಗಳನ್ನೆಲ್ಲ ಸರಿಸ್ತಾ, ಹೇಗೆ ಕಣ್ಣಿಗೆ ಪೊರೆ ಬಂದರೆ ಅದನ್ನು ತೆಗೆಸದೇ ಇದ್ದರೆ ಕಣ್ಣು ಕುರುಡಾಗಿ ಬಿಡ್ತದೆ, ಮಂಜಾಗ್ತಾ ಮಂಜಾಗ್ತಾ. ಹಾಗೆ ಇವತ್ತು ಜಗತ್ತಿನಲ್ಲಿ ಅಶಾಂತಿಗೆ ಮೂಲ ಕಾರಣ, ಪರಸ್ಪರರಲ್ಲಿ ಅಶಾಂತಿಗೆ ಮೂಲ ಕಾರಣ, ದೇಶ ದೇಶಗಳ ಮಧ್ಯೆ ಹೊಡೆದಾಟಕ್ಕೆ ಮೂಲ ಕಾರಣ ಎಲ್ಲರ ಮನಸ್ಸಿನಲ್ಲಿಯ ಅಶಾಂತಿಯಾಗಿದೆ. ತನ್ನೊಳಗಿನ ಶಾಂತಿಯನ್ನು ಕಳೆದುಕೊಂಡ ಮನುಷ್ಯ ಎಲ್ಲೆಡೆ ವಾತಾವರಣದಲ್ಲಿ ಅಶಾಂತಿಯನ್ನೇ ಹರಡ್ತಾ ಇರೋದ್ರಿಂದ ಸಂಪೂರ್ಣ ವಾತಾವರಣ ಅಶಾಂತಿಮಯವಾಗಿದೆ. ನಾವೀಗ ಅಶಾಂತಿಯನ್ನು ದೂರ ಮಾಡುವುದನ್ನು ಬಿಟ್ಟು ಶಾಂತಿಯ ಅನುಭವವನ್ನು ಮಾಡುವುದನ್ನು ಪ್ರಾರಂಭ ಮಾಡಿದಾಗ, ಮೊದಲು ನಮ್ಮೊಳಗಿನಿಂದ ಪ್ರಾರಂಭಿಸೋಣ, ಮನೆಯಿಂದ ಪ್ರಾರಂಭಿಸೋಣ, ಆ ಮೂಲಕ ಸಮಾಜದಲ್ಲಿ ಶಾಂತಿಯ ಸ್ಥಾಪನೆಯನ್ನು ಮಾಡೋಣ. ಹೇಗೆ ನಾವು ಶಾಂತವಾಗುವುದು? ಎಷ್ಟೆಷ್ಟು ನೋಡಿ, ನಮಗೆ ಗೊತ್ತಿದೆ, ಶಾಂತವಾಗಿರುವ ನೀರಿಗೆ ಒಂದು ಕಲ್ಲೆಸೆದ್ರೆ ಹೇಗೆ ಅಲೆಗಳು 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 ಅಲೆಗಳು, ಆ ಅಲೆಗಳ ಆನಂದವನ್ನು ಅನುಭವಿಸಿದಾಗ ಇನ್ನೊಂದು ಕಲ್ಲೆಸೆದ್ರೆ ಮೊದಲ ಅಲೆಗಳು ಕಟ್ಟಾಗಿ ಮತ್ತೆ ಬೇರೆ ಅಲೆಗಳು ಸೃಷ್ಟಿಯಾಗುತ್ತೆ. ಹಾಗೆ ಪುರುಸೊತ್ತಿಲ್ಲದ ಹಾಗೆ ಮನಸ್ಸಿನಲ್ಲಿ ನಾವು ಅಶಾಂತಿಯ ಅಲೆಗಳನ್ನು ಅಥವಾ ಏನೋ ಬೇಡದ ವಿಚಾರಗಳನ್ನು, ಅಶಾಂತಿಗೆ ಮೂಲ ಕಾರಣವೇ ವ್ಯರ್ಥ ಪರಚಿಂತನೆ. ಈ ಪರಚಿಂತನೆ ಹಾಗೂ ವ್ಯರ್ಥದಿಂದಾಗಿ ನಮ್ಮೊಳಗಿನ ಶಾಂತಿ ಕದಡಿ ಹೋಗಿರುವಾಗ ಅದರೊಳಗೆ ಸ್ಥಿರತೆಯನ್ನು ಮತ್ತೆ ತಂದುಕೊಳ್ಳುವುದಕ್ಕಾಗಿ ಸ್ವಚಿಂತನೆಯನ್ನು, ಸಮರ್ಥ ಚಿಂತನೆಯನ್ನು, ಸಕಾರಾತ್ಮಕ ಚಿಂತನೆಯನ್ನು, ಆತ್ಮಚಿಂತನೆಯನ್ನು ರೂಢಿಸಿಕೊಂಡಾಗ ಅಲ್ವಾ, ಊರು ಚಿಂತೆ ಮಾಡಿ ಮುಲಾಸುರ್ಗಿದ್ದ ಅನ್ನುವ ಮಾತೇನು ಕೇಳ್ತೇವೆ. ಅನವಶ್ಯಕವಾಗಿ ನಮ್ಮ ಅಶಾಂತಿಯನ್ನು ನಾವು ಹೆಚ್ಚಿಸ್ಕೊಳ್ತಾ ಇರುವಾಗ ಪುನಃ ನಾವು ಸ್ವಲ್ಪ ದಿನದಲ್ಲಿ ಕೆಲವು ಹೊತ್ತಾದರೂ ಒಳಮುಖವಾದಾಗ, ಅದಕ್ಕೆ ನಮ್ಮ ಹಿರಿಯರು ಭಜನೆ, ಪ್ರಾರ್ಥನೆ, ಜಪ ಇವೆಲ್ಲ ಮಾಡಿದ್ಯಾಕೆ? ಸ್ವಲ್ಪ ಹೊತ್ತಾದರೂ ಒಳಮುಖವಾಗೋಣ. ಆದರೆ ಇವತ್ತು ಒಳಮುಖವಾಗುವುದಕ್ಕೆ ಬದಲಾಗಿ ಮತ್ತಷ್ಟು ಹೊರಮುಖವಾಗ್ತಾ ಇದ್ದೇವೆ. ಜೋರು ಜೋರಾಗಿ ನಾವು ಹೇಳ್ತೇವೆ, ಆದರೆ ಒಳಗಡೆ ಅದು ತಲುಪುವುದೇ ಇಲ್ಲ. ಆದ್ದರಿಂದ ಶಾಂತಿ ಎಲ್ಲೋ ಹೊರಗಿಲ್ಲ, ಅದು ನಮ್ಮ ಮೂಲ ಸ್ವಭಾವ, ಸ್ವಧರ್ಮ, ಸ್ವಮಾನ. ಅದನ್ನು ನಾವು ಅರ್ಥ ಮಾಡಿಕೊಂಡಾಗ ಪರಮಶಾಂತಿಯ ಸಾಗರನಾದ ಪರಮಾತ್ಮನ ಜೊತೆಗೆ ಸಂಬಂಧವನ್ನು ನಿರಂತರವಾಗಿ ಬೆಳೆಸಿಕೊಂಡಾಗ, ಅಪೂರ್ವವಾದ ಈ ಶಾಂತಿಯ ಅನುಭೂತಿಯನ್ನು ಮಾಡಿದಾಗ ನಮಗೆ ಲಾಭವಾಗುವುದರ ಜೊತೆಗೆ ನಮ್ಮಿಂದ ಶಾಂತಿಯ ಪ್ರಕಂಪನಗಳು ವಾತಾವರಣದಲ್ಲಿ ಹರಡುತ್ತಾ ಹರಡುತ್ತಾ ಸಮಾಜವನ್ನು, ಸಮಾಜದ ಮೂಲಕ ಇಡೀ ವಿಶ್ವವನ್ನು ಶಾಂತ ಮಾಡುವುದಕ್ಕೆ, ಶಾಂತಿಯನ್ನು ಹರಡುವುದಕ್ಕೆ ಸಾಧ್ಯವಾಗುತ್ತೆ. ಆದ್ದರಿಂದ ಶಾಂತಿಯ, ಪರಮಶಾಂತಿಯ ಅನುಭವವನ್ನು ಮಾಡೋಣ, ಶಾಂತಿಯನ್ನೇ ಹರಡೋಣ. ಓಂ ಶಾಂತಿ.